ಹಾಗೆಲ್ಲ ಅಳಬಾರ್ದು. ಇಂಡಿಯಾದವ್ರು ಪಾಕಿಸ್ತಾನದವ್ರು ಇಬ್ರು ಬಾಂಬ್ ತಯಾರು ಮಾಡ್ಕೊಂಡಿದ್ದಾರೆ. ನಾಳೆ ನಮ್ಮ ಮೇಲೆ ಹಾಕ್ಬಿಡ್ಬೋದು, ನಾವು ಗೊಟಕ್ ಕಂಡ್ಬಿಡ್ಬೋದು. ನಮ್ ಲೈಫ್ ನಮ್ ಕೈಲೇ ಇಲ್ಲ. ಅದಕ್ಕೆ ಅಳಬಾರ್ದು. ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.
ನಾಲ್ಕು ಅಕ್ಷರ ಕಲಿಯೋಕ್ ಯೋಗ್ಯತೆ ಇಲ್ದಿರೋ ನೀನೇ ಇಷ್ಟು ಮಾತಾಡಿದ್ರೆ ಡಬಲ್ ಡಿಗ್ರಿ ಮಾಡ್ಕೊಂಡಿರೋ ನಾನ್ ಇನ್ನೆಷ್ಟು ಮಾತಾಡ್ಬೇಕು? You illiterate fool.
Excuse me, I am not an illiterate person. For your kind information, I am a graduate from the University of Mysore. But I have not forgotten my culture, customs, tradition and my values. Most of all, I am proud to say that I belongs to this great soil. ನಾಲ್ಕು ಅಕ್ಷರ ಕಲಿಯೋದು ಪ್ರಪಂಚ ಜ್ಞಾನ ತಿಳ್ಕೊಳ್ಳೋಕಷ್ಟೇ, ಮೈ ತುಂಬಾ ಸೊಕ್ಕು ತುಂಬ್ಕೊಳ್ಳೋಕಲ್ಲ. ಓದಿರೋ ನಾಲಿಗೆಗೆ ತಾಳ್ಮೆ ಇರ್ಬೇಕು ಅಂತಾರೆ. ನಿನಗೆ ತಡೆ ಇಲ್ದೆ ನುಲಿತಾ ಇದೆ. ಮಾತಿಗ್ ಮುಂಚೆ ನಾನು ಕೋಟ್ಯಾಧೀಶ್ವರನ್ ಮಗಳು, ಕೋಟ್ಯಾಧೀಶ್ವರನ್ ಮಗಳು ಅಂತ ಕೊಚ್ಕೋತಿಯಲ್ಲ, ಸತ್ತಾಗ ಮೈ ಮೇಲಿರೋ ಬಟ್ಟೆ, ಸೊಂಟದಲ್ಲಿರೋ ಉಡ್ದಾರ ಕೂಡ ಬಿಡೋದಿಲ್ಲ, ಎಲ್ಲನೂ ಕಿತ್ಕೊಂಡೇ ಹೂಳೋದು. ಈ ಸೌಭಾಗ್ಯಕ್ಕೆ ಯಾವ ಕೋಟಿ ಇದ್ದು ಏನ್ ಪ್ರಯೋಜನ? ಬದುಕಿರೋವರೆಗೂ ತಗ್ಗಿ ಬಗ್ಗಿ ನಡಿಬೇಕು.
ನೋ, ನಾನು ಯಾರಿಗೂ ತಲೆ ತಗ್ಸಲ್ಲ.
ಬೇಡ, ನೀನ್ ತಗ್ಗಿಸ್ಬೇಡ. ನಿನ್ನ ಗಂಡ ಬೇರೆಯವ್ರ ಮುಂದೆ ತಲೆ ತಗ್ಸೋ ಹಾಗೆ ಮಾಡ್ಬೇಡ. ನೀನ್ ಅವನ ಹೊಡೆದಿಯಲ್ಲ, ಅವನೇನಾದ್ರೂ ತಿರುಗಿಸಿ ನಿನ್ನನ್ನು ಹೊಡೆದಿದ್ರೆ ನಿನ್ನ ಮಾನ ಮರ್ಯಾದೆ, ಕೋಟ್ಯಾಧೀಶ್ವರನ್ ಮಗಳು ಅನ್ನೋ ದುರಹಂಕಾರ ಏನಾಗಿರೋದು?
ನಾಲ್ಕು ಅಕ್ಷರ ಕಲಿಯೋಕ್ ಯೋಗ್ಯತೆ ಇಲ್ದಿರೋ.
ಹಲೋ ಮಚ್ಚ, ಒಂದ್ 500 ಅಕೌಂಟಿಗೆ ಹಾಕು.
500 ರೂಪಾಯಿ ಎಲ್ಲ ಇಲ್ಲ ನನ್ನ ಹತ್ರ.
ಓ ಪರವಾಗಿಲ್ಲ ಮಚ್ಚ, 100 ಇದ್ರು ಅಕೌಂಟಿಗೆ ಹಾಕು.
50 ರೂಪಾಯಿ ಐತೆ ನನ್ನ ಹತ್ರ.
ಹಾಕು.
ಆದ್ರೆ ಮೈನಸ್ ಅಲ್ಲಿ ಐತೆ.
ರೀ, ನಿಮ್ಗೀಗ ಎರಡು ಆಪ್ಷನ್. ಒಂದು, ನನ್ನ ತಂಗಿನ ಬಿಡಿ, ಇಲ್ಲ 5,000 ಕೊಟ್ಟು ನನ್ನನ್ನು ಬಿಡಿ.
ಪಕ್ಕಾನಾ?
ಹಾ, ಪಕ್ಕ.
ತಗೋ 5,000, ಹುಷಾರು.
ಇದ್ಯಾಕೆ ನಿಂತಿದ್ದೀರಲ್ಲ, ನಡೀರಿ ಮತ್ತೆ.
ಎಲ್ಲಿಗೆ?
ನನ್ನನ್ನ ಮಾರ್ಕೆಟಿಗೆ ಬಿಡಿ, ನನ್ನ ತಂಗಿ ಬೇಕಾದ್ರೆ ಆಟೋದಲ್ಲಿ ಬರ್ತಾಳೆ.
ಓ, ನೀನ್ ಬಿಡಿ ಅಂದಿದ್ದು ಮಾರ್ಕೆಟ್ಗಾ?
ಹೌದು, ಮತ್ ನೀವೇನ್ ತಿಳ್ಕೊಂಡ್ರಿ?
ಅತ್ತೆ ಚೆನ್ನಾಗಿದ್ದೀರಾ? ನನ್ನನ್ನು ಆಶೀರ್ವಾದ ಮಾಡಿ.
ನೂರ್ ಕಾಲ ಚೆನ್ನಾಗಿರವ.
ನೀವಿರ್ವಾಗ್ಲ ಅತ್ತೆ? ಅಯ್ಯೋ ಪಾಪ, ಹಿಂಗಾಗ್ಬಾರ್ದಿತ್ತು.
ಏನಾಯ್ತಂತೆ?
ನನ್ನ ಫ್ರೆಂಡ್ ಅವ್ರ ಅತ್ತೆ ತೀರೋಗ್ಬಿಟ್ರಂತೆ ಅತ್ತೆ. ನೆಕ್ಸ್ಟ್ ನೀವೇ.
ಅದಾಗಲ್ಲ ಬಿಡವ.
ಮುದುಕಿ ಕೇಳಿಸ್ಕೊಂಡ್ಬಿಡ್ತು. ಅತ್ತೆ, ನಿಮಗ್ ಬೇಜಾರಾಗಲ್ವಾ?
ಆಗುತ್ತೆ.
ಮಾವನ್ ನೋಡ್ಬೇಕು ಅಂತ ಅನ್ಸಲ್ವಾ?
ಯಾಕನ್ಸಲ್ಲ, ಅನ್ಸ್ತಾನೇ ಇರುತ್ತೆ.
ಮತ್ತೆ ಹೋಗಲ್ವಾ?
ಆ ಏನಂದೆ?
ಹಲೋ ಮಚಾ, ಕೆಲ್ಸ ಇಲ್ಲ ಕೆಲ್ಸ ಇಲ್ಲ ಅಂತಿದ್ದಲ್ಲ, ನನ್ನ ಹತ್ರ ಒಂದ್ ಕೆಲ್ಸ ಐತೆ, 60,000 ಸಂಬಳ, ಹೋಯ್ತ್ಯಾ?
ಹಾ. ಏನ್ ಕೆಲ್ಸ?
ಏನಿಲ್ಲ, ಸಮುದ್ರದಲ್ಲಿ ಉಪ್ಪು ಸಪರೇಟ್ ಮಾಡ್ಬೇಕಷ್ಟೇ.
ನನ್ನ ಹತ್ರನೂ ಒಂದ್ ಕೆಲ್ಸ ಐತೆ, 70,000 ಸಂಬಳ, ಹೋಯ್ತ್ಯಾ?
ಏನ್ ಕೆಲ್ಸ?
ಏನಿಲ್ಲ, ಏರೋಪ್ಲೇನ್ ಮುಂದೆ ಒಂದ್ ಪರ್ಕೆ ಹಿಡ್ಕೊಂಡು ಬರೋ ಮೋಡನೆಲ್ಲ ಸೈಡ್ ತಳ್ಬೇಕಷ್ಟೇ.
ನನ್ನ ಹತ್ರ ಇನ್ನೊಂದ್ ಕೆಲ್ಸ ಐತೆ, 80,000 ಸಂಬಳ, ಹೋಯ್ತ್ಯಾ?
ಏನ್ ಕೆಲ್ಸ?
ಏನಿಲ್ಲ, ದಿನ ಸಾಯಂಕಾಲ 6 ಗಂಟೆಗೆ ಆಕಾಶಕ್ಕೆ ಡಾರ್ಕ್ ಬ್ಲೂ ಕಲರ್ ಹೊಡಿಬೇಕು, ಬೆಳಿಗ್ಗೆ 6 ಗಂಟೆಗೆ ಲೈಟ್ ಬ್ಲೂ ಕಲರ್ ಹೊಡಿಬೇಕು.
ಅಲ್ಲ ಕಣಪ್ಪ, ನಿನ್ ಫ್ರೆಂಡ್ಸ್ ಎಲ್ಲ ಮದುವೆ ಆಗ್ತಾ ಇದಾರೆ, ನೀನ್ ಯಾಕಿನ್ನೂ ಮದುವೆ ಆಗಿಲ್ಲ?
ನಾನು ವಿದ್ಯೆಗೂ ನನ್ನ ಬುದ್ಧಿಗೂ ನನ್ನ ರೂಪಕ್ಕೂ ಹೆಣ್ಣು ರೆಡಿ ಮಾಡಕ್ ಆಗದೆ ಬ್ರಹ್ಮ ವಿಲಿ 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 ಒದ್ದಾಡ್ತಾ ಇರ್ಬೇಕು.
ಹಲೋ.
ಹಾ ಹೇಳ, ಬಾಳ ದಿವ್ಸ್ಲೆ ಫೋನ್ ಮಾಡಿದಿ, ಏನ್ ಕೆಲ್ಸ ಇತ್ತನ?
ನಾನ್ ನಿನಗ ಲೈಕ್ ಮಾಡ್ತೀನಿ.
ಇಷ್ಟ ಏನ ಲೈಕ್ ಅಷ್ಟ ಮಾಡ್ತಿ, ಸ್ವಲ್ಪ ಕಮೆಂಟ್ನು ಮಾಡ್ಲಾ?